ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕದಂಬ ಸೇನೆ ಹೋರಾಟಕ್ಕೆ, ಭಾರತೀಯ ಕಿಸಾನ್ ಸಂಘದ ಹೋರಾಟಕ್ಕೆ, ಕದಂಬ
ಕನ್ನಡ ದ್ರೋಹಿ ಕಮಲ ಹಾಸನ್ಗೆ, ಕದಂಬ ಸೈನ್ಯ ಹೋರಾಟಕ್ಕೆ,
ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕಮಲ್ ಹಾಸನ್ಗೆ, ನಾಡ ವಿರೋಧಿ ಕಮಲ್ ಹಾಸನ್ಗೆ, ಕದಂಬ ಸೈನ್ಯ ಹೋರಾಟ,
ಧಿಕ್ಕಾರ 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 ಧಿಕ್ಕಾರ. ಕದಂಬ ಸೈನ್ಯ ಹೋರಾಟಕ್ಕೆ, ಭಾರತೀಯ ಕಿಸಾನ್ ಸಂಘ ಹೋರಾಟಕ್ಕೆ, ಕಮಲ ಹಾಸನ್ಗೆ,
ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ,
ಧಿಕ್ಕಾರ. ಕದಂಬ ಸೈನ್ಯ ಹೋರಾಟ. ಕನ್ನಡ ಅನ್ನ ತಿಂದು ಕನ್ನಡ ದುಡ್ಡನ್ನು ತಿಂದ ಕಮಲ್ ಹಾಸನ್ ಇರೋ ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡದ ದ್ರೋಹ ಬಗೆತಿರುವ ಕಮಲ್ ಹಾಸನ್ ತಮಿಳು ಚಿತ್ರನಟ ಕಮಲ್ ಹಾಸನ್ಗೆ.
ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಕನ್ನಡಿಗರ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಭಾರತೀಯ ಕಿಸಾನ್ ಸಂಘದ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ನಾಡ ವಿರೋಧಿ ಕಮಲ್ ಹಾಸನ್ಗೆ, ನಾಡ ವಿರೋಧಿ ಕಮಲ್ ಹಾಸನ್ಗೆ, ಕದಂಬ ಸೈನ್ಯ ಹೋರಾಟಕ್ಕೆ.
ಸುಪುತ್ರನ ಪಕ್ಕ ಇರುವಾಗ ಹೇಳ್ತಾರೆ, ತಮಿಳುನಾಡಿಂದಲೇ ತಮಿಳು ಭಾಷೆಯಿಂದಲೇ ಕನ್ನಡ ಹುಟ್ಟಿದ್ದು. ಉದಾಹರಣೆನ ಸ್ಪಷ್ಟಪಡಿಸ್ತೀನಿ ನಾನು. ಹಿಂದೆ ಕೇಂದ್ರ ಆಡಳಿತ ಮಾಡಬೇಕು ಅಂತೇಳಿ ತಮಿಳರು ಹೋರಾಟ ಮಾಡಿದಾಗ ಅಂದಿನ ಮುಖ್ಯಮಂತ್ರಿ ಎಂ ಜಿ ರಾಮಚಂದ್ರನ್ ಕೈ ಜೋಡಿಸ್ತಾರೆ. ಆ ಸಂದರ್ಭದಲ್ಲಿ ಕನ್ನಡಕ್ಕೆ ಶಕ್ತಿ ಆಗದ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಎಂ ಜಿ ರಾಮಚಂದ್ರನ್ ತಮಿಳರ ವಿರುದ್ಧ ಆಕ್ರೋಶವಾಗಿ ಮಾತಾಡ್ತಾರೆ. ದೊಡ್ಡ ಹೋರಾಟಕ್ಕೆ ಸಿದ್ಧ ಇದ್ದೀವಿ ಅಂತ ಹೇಳಿದಾಗ ಎಂ ಜಿ ರಾಮಚಂದ್ರರವರು ಕಾರು ಕೊಟ್ಟು ತಮಿಳುನಾಡಿಗೆ ಕರೆಸಿ ಅವರ ಬಹಿರಂಗವಾಗಿ ಕ್ಷಮೆ ಕೇಳಿದಂಥ ಪ್ರಸಂಗ ಉಂಟು. ಆದರೆ ದುರ್ದೈವ ಅವರನ್ನೇ ಅವರ ಮಗ ಮುಂದೆನೇ ಹೇಳಿದಾಗ ಅವರು ಪ್ರತಿಭಟಿಸಿರುವುದ ಕನ್ನಡಿಗರಿಗೆ ಅತ್ಯಂತ ನೋವಾಗುತ್ತೆ. ಇದು ರಾಜ್ಕುಮಾರ್ಗೂ ನೋವಾಗುತ್ತೆ. ಶಿವಣ್ಣವರು ಖಂಡಿಸಲೇಬೇಕಾಗಿತ್ತು. ಇದು ಅತ್ಯಂತ ದುರ್ದೈವ. ಇಲ್ಲಿ ವೈಯಕ್ತಿಕ ವಿಚಾರಗಳೇನೇ ಬೇರೆ, ನಾಡು ನುಡಿ ಬಂದಾಗ ಎಲ್ಲ ಧಕ್ಕೆ ಆಗಬೇಕು, ಧಕ್ಕೆ ಆದಾಗ ಎಲ್ಲರೂ ಕೂಡ ಪ್ರತಿಭಟಿಸಿದ್ದಾರೆ. ಆದರೆ ಕೆಲವು ಮಂತ್ರಿಗಳು ನಾನು ನೋಡಬೇಕು ಹೇಳಿಕೆನ ಅಂತಾರೆ. ವಿದ್ಯಾಮಂತ್ರಿ, ಕನ್ನಡ ಸಂಸ್ಕೃತಿ ಮಂತ್ರಿ ಶಿವರಾಜ್ ತಂಗಡಗಿ ಅವರು ನೋಡಬೇಕು ಅಂತ ಹೇಳ್ತಾರೆ. ಇದು ಅಕ್ಷಮ್ಯ ಅಪರಾಧ. ಅದಕ್ಕೋಸ್ಕರ ನಾವು ಇವತ್ತು ಕದಂಬ ಸೈನ್ಯ ಕನ್ನಡ ಸಂಘಟನೆ, ಭಾರತೀಯ ಕಿಸಾನ್ ಸಂಘ, ಕದಂಸ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಇಲ್ಲಿ ತಪ್ಪಾಗಿರೋದು ಬರೀ ಕನ್ನಡ ಪರ ಸಂಘಟನೆಗಳು ಮಾತ್ರ ಹೋರಾಟ ಮಾಡ್ತವೆ, ಬೇರೆ ಯಾವುದೇ ಸಂಘಟನೆಗಳು ಹೋರಾಟ ಮಾಡ್ತಾ ಇಲ್ಲ. ಇದು ಅತ್ಯಂತ ನೋವು. ನೀವು ಕನ್ನಡಿಗರಲ್ವೇ? ಬಹಳ ಮುಖ್ಯವಾಗಿ ರಾಜಕೀಯ ಪಕ್ಷಗಳು ಕಾಂಗ್ರೆಸ್, ಬಿ ಜೆ ಪಿ ದಳ ಒಂದು ಶಕ್ತಿಯಾಗಿ ಒಗ್ಗಟ್ಟಾಗಿ ಖಂಡಿಸ್ಬೇಕು ಇವತ್ತು. ಉದಾಹರಣೆಗೆ ಕನ್ನಡಿಗರ ಮೇಲೆ ನಿರಂತರವಾಗಿ ಆಕ್ರಮಣ ಆಗ್ತಾ ಇದೆ. ಒಂದು ಕಡೆ ಸರ್ಕಾರ ತಮನ್ನಾ ಭಾಟಿಯನ್ನ ಎಂ ಬಿ ಪಾಟೀಲ್ ಕೈಗಾರಿಕಾ ಸಚಿವರು ಹೇಳ್ತಾರೆ, ಎರಡು ಕೋಟಿ ಎಂಬತ್ತು ಲಕ್ಷ ಅವ್ರಿಗೆ ಅನುಯಾಯಿಗಳಿದ್ದಾರೆ, ಅದರಿಂದ ಆಯ್ಕೆ ಮಾಡಿದ್ದೀವಿ ಅಂತೀವಿ. ಅವರೇ ಕನ್ನಡವನ್ನ ಕನ್ನಡಿಗರೇ ತುಳಿಯುವಂಥ ಪ್ರಸಂಗ ಸರ್ಕಾರದಲ್ಲಿ ನಡೀತಾ ಇದೆ. ಇದು ಅಕ್ಷಮ್ಯ ಅಪರಾಧ. ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ತಮನ್ನಾ ಭಾಟಿಯ ರಾಯಭಾರಿಯಿಂದ ಮುಕ್ತಿಗೊಳಿಸಬೇಕು. ಅದಕ್ಕೂ ಮುಖ್ಯವಾಗಿ ವಲಸಿಗರ ಆಕ್ರಮಣ ತಡೆದ ಹೋದರೆ ಕನ್ನಡಿಗರ ಮೇಲೆ ನಿರಂತರವಾಗಿ ಹೋರಾಟಗಳು ನಡೀತಾ ಇದೆ. ಇದಕ್ಕೆ ಕಾರಣ ನಮ್ಮ ರಾಜಕೀಯ ನಾಯಕರುಗಳು. ತಮಿಳರಿಗೆ ಹೋದರೆ ತಮಿಳಲ್ಲಿ ಭಾಷೆಯಲ್ಲಿ ಮಾತಾಡ್ತಾರೆ, ತೆಲುಗು ಹೋದರೆ ತೆಲುಗಲ್ಲಿ ಮಾತಾಡ್ತಾರೆ, ಹಿಂದಿಗೆ ಹೋದರೆ ಹಿಂದಿ ನಮ್ಮವರೇ ಮಾತಾಡ್ತಾರೆ. ಅದ್ರ ಜೊತೆಗೆ ಕನ್ನಡಿಗರು ಕೂಡ ಅವರ ಅರುಕು ಮುರುಕು ಭಾಷೆಗಳಲ್ಲಿ ಮಾತಾಡ್ತಾರೆ. ಇವತ್ತು ಮಂಡ್ಯದಲ್ಲೇ ಹಿಂದಿ ಮಾತಾಡೋಣ ಮಾತಾಡ್ಸೋಕ್ಕಾಗೋದ್ರಲ್ಲಿ ಕನ್ನಡಗಳು ಬಂದಿದ್ದಾರೆ. ನಮ್ಮ ಉಂಡಳ್ಳಿ ನಾಗೇಶ್ ರಾಜ್ಯ ಸಹ ಕಾರ್ಯದರ್ಶಿಯವರಿದ್ದಾರೆ ಮತ್ತು
ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ತನ್ಮಯ ಪಾಟೀಲ್ಗೆ, ಕನ್ನಡ ಮೈಸೂರು ಸ್ಯಾಂಡ್ಲು ತನ್ಮಯ ಪಾಟೀಲ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ್ ಹಾಸನ್ಗೆ,
ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ.
ಬಿಡಿ ಕೈ ಬರ್ತದೆ, ಕೈ ಬರ್ತದೆ, ಕೈ ಬರ್ತದೆ.
ಏ ಎತ್ಕೊಳ್ಳೋಣ.
ಕನ್ನಡ ಅನ್ನ ತಿಂದ ದ್ರೋಹಿ ಕಮಲ್ ಹಾಸನ್ಗೆ, ಕನ್ನಡಿಗರ ದ್ರೋಹ ಬಗೆತಿರುವ ಕಮಲ್ ಹಾಸನ್ಗೆ, ಕನ್ನಡ ಹಣ ಬೇಕು, ಕನ್ನಡ ಅನ್ನ ಬೇಕು, ಅನ್ನ ತಿಂದ ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ.
ಕನ್ನಡ ಕುಲ ಬಾಂಧವರೇ, ಇದು ಕನ್ನಡದ ಅಸ್ಮಿತೆಯ ವಿಷಯ. ಇದು ರಾಜ್ಯ ಸರ್ಕಾರ ಮತ್ತು ವಿರೋಧ ಪಕ್ಷಗಳು ಯಾವುದೇ ಕಾರಣಕ್ಕೂ ವಿರೋ ಹೇಳಿಕೆ ನೀಡಿ ಸುಮ್ಗಾಗಬಾರ್ದು. kamal haasan ಕನ್ನಡ ಕಡು ವಿರೋಧಿನ ಚಲನಚಿತ್ರಗಳನ್ನ ನೀವೇ ಬಹಿಷ್ಕಾರ ಮಾಡಿ, ನೀವೇ ಇದ್ರ ಬಗ್ಗೆ ಕಟ್ಟುನಿಟ್ಟಿನ ಕಾರ್ಯಕ್ರಮನ ತಗೊಳ್ಬೇಕು ಅಂತೇಳಿ ಕದಂಬ ಸೈನ್ಯ ಕನ್ನಡ ಸಂಘಟನೆ, ಭಾರತೀಯ ಕಿಸಾನ್ ಸಂಘ, ಕದಂಸ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ಆಗ್ರಹ ಮಾಡ್ತಾ ಇದ್ದೀವಿ ಬಂಧುಗಳೇ. ಅತ್ಯಂತ ನೋವಾಗುತ್ತೆ. ಕನ್ನಡಕ್ಕೆ ದೊಡ್ಡ ಶಕ್ತಿಯಾಗಿದೆ ಡಾಕ್ಟರ್ ರಾಜ್ಕುಮಾರ್ ಸುಪುತ್ರನೇ ಮುಂದೆ ತಮಿಳುನಾಡಿನಲ್ಲಿ kamal haasan ತಮಿಳು ಭಾಷೆ ಹುಟ್ ಕನ್ನಡ ಹುಟ್ಟುದ್ದೇ ತಮಿಳು ಭಾಷೆ ಎಂದು ಹೇಳಬೇಕಾದಾಗೆ ಆಗ ತಕ್ಷಣ ಅವರು ಪ್ರತಿಭಟಿಸಬೇಕಾಗಿತ್ತು.
ಇದು ಕನ್ನಡಕ್ಕೆ ಘನಘೋರ ಅಪಪ ಅಪಪ್ರಚಾರ, ಇದು ಅವಮಾನ ಆಗಿದೆ. ಈ ನೇತೃತ್ವವನ್ನು ನಟ ಶಿವರಾಜ್ ಕುಮಾರ ವಹಿಸಿ kamal haasan ಕ್ಷಮೆ ಕೇಳುವವರೆಗೂ ಬಿಡಬಾರ್ದು. ಯಾಕೆ ಅಂದರೆ ರಾಜ್ಕುಮಾರ್ ಫ್ಯಾಮಿಲಿ ಒಂದು ದೊಡ್ಡ ಶಕ್ತಿಯಾಗಿದೆ. ಅದಕ್ಕೋಸ್ಕರ ತಮಿಳುನಾಡಿನ ಚಲನಚಿತ್ರಗಳನ್ನ ಸರ್ಕಾರ ಸಂಪೂರ್ಣ ಬಹಿಷ್ಕರಿಸಬೇಕು ಅಂತ ಹೇಳ್ತಾ, ಅತ್ಯಂತ ನೋವಿನ ವಿಚಾರ ಅಂದರೆ ಎಂ ಬಿ ಪಾಟೀಲ್ ಹೇಳ್ತಾರೆ ಕೈಗಾರಿಕಾ ಸಚಿವರು, ಸಾಮಾಜಿಕ ಜಾಲತಾಣದಲ್ಲಿ ಎರಡಲ್ಲ ಎರಡು ಕೋಟಿ ಎಂಟು ಎಂಬತ್ತು ಲಕ್ಷ ಅನುಯಾಯಿಗಳಿದ್ದಾರೆ, ಅದಕ್ಕೋಸ್ಕರ ಅವ್ರು ಆಯ್ಕೆ ಮಾಡ್ದು ಅಂತಾರೆ. ಅವರು ಹಿಂದಿ ಭಾಷಿಕರು, ತೆಲುಗು ಭಾಷಿಕರು, ನಮ್ಮಲ್ಲಿ ಕನ್ನಡದಲ್ಲಿ ಬೇಜಾನ್ ಜನ ಇದ್ದರು. ಅವರ ಅವರನ್ನು ಕಡೆಗಣಿಸಿ ಅದನ್ನು ಅವ್ರನ್ನ ಆಯ್ಕೆ ಮಾಡಿರೋದನ್ನ ರದ್ದು ಮಾಡಬೇಕು. ಈ ವಿಕೃತ ಮನೋಭಾವನ ಸರ್ಕಾರ ಬಿಡಬೇಕು. ಮೈಸೂರು ಸ್ಯಾಂಡಲ್ಗೆ ಮೈಸೂರು ಮಹಾರಾಜರು ಸ್ಥಾಪನೆ ಮಾಡಿದಂಥದಕ್ಕೆ ತನ್ನದೇ ಆದಂಥ ಒಂದು ಕೀರ್ತಿ ಇದೆ. ಇವಮ್ಮನಿಂದ ಏನು ಬೇಕಾಗಿಲ್ಲ. ಜಗತ್ ಪ್ರಸಿದ್ಧಿಯಾಗಿರೋ ಮೈಸೂರು ಸ್ಯಾಂಡಲು ರಾಜಕಾರಣಿಗಳು ದುಡ್ಡು ತಿಂದು, ಅಧಿಕಾರಿಗಳು ತುಂಡು ಲಂಚ ಹೊಡೆದು ನಾನ್ನೂರು ಕೋಟಿ ಆವಾಗಲೇ ನಿವ್ವಳ ಲಾಭ ಬಂದಿದೆ. ತಮನ್ನಾ ಭಾಟಿಯಿಂದ ಏನು ಬರಬೇಕಾಗಿಲ್ಲ, ಅದಕ್ಕಿಂತ ತಕ್ಷಣ ತಮನ್ನಾ ಭಾಟಿನ ರಾಯಭಾರಿಯಿಂದ ವಿಮುಕ್ತಗೊಳಿಸ್ಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತಾ ಇದ್ವಿ. ಈ ವಲಸಿಗರನ್ನ ತಡೀದೆ ಹೋಗ್ಬಿಟ್ರೆ ಮತ್ತೊಂದು ಪರಭಾಷಿಕರ ನಾಡಾಗುತ್ತೆ, ರಣರಂಗ ಆಗೋಗುತ್ತೆ. ಈಗ ನಿರಂತರವಾಗಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಅದಕ್ಕೋಸ್ಕರ ನಾವು ಮುಖ್ಯಮಂತ್ರಿಗಳು ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಕದಂಬ ಕದಂಸ ಕದಂಸ ಕದಂಬ ಸೇನೆ, ಭಾರತೀಯ ಕಿಸಾನ್ ಸಂಘ, ದಯಮಾಡಿ ನಾವು ವಿನಂತಿ ಮಾಡ್ಕೊಳ್ತೇವೆ. ಕನ್ನಡ ಪರ ಸಂಘಟನೆಗಳು ಮಾತ್ರ ಹೋರಾಟ ಮಾಡ್ತಾ ಇರೋದು ಕನ್ನಡಕ್ಕೆ ಅನ್ಯಾಯ ಆದಾಗ. ದಯಮಾಡಿ ನಮ್ಮ ಸಹೋದರ ಸಂಘಟನೆಗಳಾದಂಥ ರೈತ ಸಂಘ, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು ಧ್ವನಿ ಎತ್ತಬೇಕು. ನೀವು ನೀವು ಕನ್ನಡಿಗರು, ಕನ್ನಡ ತಾಯಿ ಮಡಿಲಲ್ಲಿ ಬೆಳೆದ ಮಕ್ಕಳು, ನಿಮ್ಮಲ್ಲಿ ಕೈ ಮುಗ್ಗದಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಬರೀ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾರೆ, ನೀವು ನೆಮ್ಮದಿಯಾಗಿರಬೇಡಿ. ಮಹಿಳಾ ಸಂಘಟನೆಗಳು ಹೋರಾಟ ಮಾಡಬೇಕು, ಯಾಕೆಂದರೆ ಅವರು ಕನ್ನಡತಿಯರು. ಎಲ್ಲರೂ ಕೂಡ ಮೌನವಾಗಿದ್ದೀರಿ. ಕನ್ನಡಕ್ಕೆ ಶ ಅನ್ಯಾಯ ಆದಾಗ ಪ್ರತಿಯೊಬ್ಬರು ಪ್ರತಿಭಟಿಸ್ರೆ ಕನ್ನಡಿಗರ ಸ್ವಾಭಿಮಾನ ಮೆರೆಯುತ್ತೆ. ಬಂಧುಗಳೇ, ದಯಮಾಡಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ ರಾಜ್ಯ ಸರ್ಕಾರವನ್ನು, ಕನ್ನಡಿಗರು ಕೂಡ ತಮಿಳ್ ಫಿಲಮ್ಗಳನ್ನ ಬಹಿಷ್ಕಾರ ಮಾಡಬೇಕು. ಅದರಲ್ಲೂ kamal haasan ಕ್ಷಮೆ ಕೇಳುವವರೆಗೂ ನಿರಂತರವಾಗಿ ಎಲ್ಲರೂ ಹೋರಾಟ ಮಾಡಿ. ಇದೇ ನಾವು ಒಬ್ಬರದಲ್ಲ, ಪ್ರತಿಯೊಬ್ಬರು ಹೋರಾಟ ಮಾಡಬೇಕು ಅಂತ ಹೇಳ್ತಾ ನಾನು ನಿಮ್ಮಲ್ಲಿ ಆಗ್ರಹ ಪಡಿಸ್ತಾ ಇದ್ದೀನಿ ಬಂಧುಗಳೇ.